ನಮಸ್ಕಾರ, travelpoint ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು soumyashindhe. ದಕ್ಷಿಣ ಆಫ್ರಿಕಾದ ಶವರ್ ಬೈಕ್ ಬಗ್ಗೆ ಕೇಳಿದ್ದೀರಾ? ಇವು ಮೊಬೈಲ್ ಬಾದಿಂಗ್ ಸೈಕಲ್ಗಳಾಗಿದ್ದು ಇವುಗಳಿಗೆ ಚಿಕ್ಕದಾದ ಸ್ನಾನದ ವ್ಯವಸ್ಥೆಯನ್ನ ಅಳವಡಿಸಲಾಗಿದೆ. ಇವು ಜನರು ವಿವಿಧ ಸ್ಥಳಗಳಿಗೆ ಹೋದಾಗಲೂ ಸ್ನಾನ ಮಾಡಲು ಅವಕಾಶ ಕಲ್ಪಿಸುತ್ತವೆ. ಇದರ ಇಡೀ ಸಿಸ್ಟಮ್ ಪೆಡಲ್ ತುಳಿಯುವುದರಿಂದಲೇ ಕಾರ್ಯನಿರ್ವಹಿಸುತ್ತದೆ. ಇದರಲ್ಲಿ ಸಣ್ಣ ನೀರಿನ ಟ್ಯಾಂಕ್, ನೀರು ಕಾಯಿಸುವ ಸೋಲಾರ್ ಡಿವೈಸ್ ಹಾಗೂ ನೀರನ್ನು ಪುನರ್ಬಳಕೆ ಮಾಡಲು ಫಿಲ್ಟರ್ ಮಾಡುವ ಚೇಂಬರ್ ಸಹ ಲಭ್ಯವಿದೆ. ಎಲ್ಲಿಗಾದರೂ ಸುಲಭವಾಗಿ ಕೊಂಡೊಯ್ಯಲು ಸಾಧ್ಯವಾಗುವಂತಹ ಸಾಧನ ಇದಾಗಿದೆ. ಈ ಬೈಕ್ಗಳಲ್ಲಿ ಗೌಪ್ಯವಾಗಿ ಸ್ನಾನ ಮಾಡಲು ಪರದೆಗಳ ವ್ಯವಸ್ಥೆಯನ್ನು ಸಹ ಕಲ್ಪಿಸಲಾಗಿದೆ. ನಗರದ ಹೆಚ್ಚು ಅಗತ್ಯವಿರುವ ಪ್ರದೇಶಗಳಲ್ಲಿ ಸ್ವಯಂ ಸೇವಕರು ಈ ಬೈಕ್ಗಳನ್ನು ಒದಗಿಸಲು ಸಹಾಯ ಮಾಡುತ್ತಾರೆ. ಕೆಲವು ಯೋಜನೆಗಳ ಮುಖಾಂತರ ನಿರ್ಗತಿಕ ಯುವಕರಿಗೆ ಈ ಬೈಕ್ಗಳನ್ನು ನಿರ್ವಹಿಸಲು ತರಬೇತಿ ನೀಡಿ ಅವರಿಗೆ ಉದ್ಯೋಗದ ಮಾರ್ಗಗಳನ್ನು ಸಹ ಸೃಷ್ಟಿಸಲಾಗುತ್ತಿದೆ. ಮೂಲಭೂತ ಸ್ವಚ್ಛತೆಯು ಸಾಮಾನ್ಯವಾಗಿ ಎಲ್ಲರಿಗೂ ಸಿಗುತ್ತದೆ ಎಂದು ಭಾವಿಸುವ ಈ ಜಗತ್ತಿನಲ್ಲಿ ದಕ್ಷಿಣ ಆಫ್ರಿಕಾದ ಶವರ್ ಬೈಕ್ಗಳು ಮಾನವೀಯ ವಿನ್ಯಾಸ ಮತ್ತು ಸುಸ್ಥಿರ ತಂತ್ರಜ್ಞಾನದ ಕಾಂಬಿನೇಷನ್ ಆಗಿದೆ. ಒಂದು ಸೈಕಲ್ ಸಹ ಸಹಾನುಭೂತಿಯೊಂದಿಗೆ ಉದ್ದೇಶಪೂರ್ವಕವಾಗಿ ವಿನ್ಯಾಸಗೊಳಿಸಿದಾಗ ಭರವಸೆಯ ವಾಹನವಾಗಬಹುದು ಎಂಬುದನ್ನು ಇದು ಸಾಬೀತುಪಡಿಸುತ್ತದೆ. ಇದಿಷ್ಟು ಇವತ್ತಿನ travelpoint. ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಹಾಗೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದು Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.